ಗುರು, ಎಲ್ಲರಿಗೂ ನಮಸ್ಕಾರ. ನಾಳೆಯಿಂದ ಇಂಡಿಯಾ ವರ್ಸಸ್ ಜಿಂಬಾಬ್ವೆ ನಡುವಿನ ಐದು T20 ಸೀರೀಸ್ಗಳು ಆರಂಭವಾಗಿದೆ ಅಂತ ಹೇಳ್ಬೋದು. ಮೊದಲೇ T20 ಮ್ಯಾಚಿಗೆ ಟೀಮ್ ಇಂಡಿಯಾದ ಪ್ಲೇಯಿಂಗ್ 11 ಏನಾಗಿರುತ್ತೆ? ಯಾಕಪ್ಪ ಅಂದರೆ ಯಂಗ್ಸ್ಟರ್ಗಳೇ ತುಂಬಿರೋ ಈ ಟೀಮಲ್ಲಿ ಶುಭ್ಮನ್ ಗಿಲ್ ಅವರಿಗೆ ನಾಯಕತ್ವದ ಜವಾಬ್ದಾರಿ ಕೊಟ್ಟಿದ್ದಾರೆ. ಈ ಸ್ಕ್ವಾಡ್ ಅನೌನ್ಸ್ಮೆಂಟ್ ಆಗಿ ಈಗಾಗಲೇ ಹಲವಾರು ಚೇಂಜ್ಗಳು ಕೂಡ ಆಗಿದೆ ಅಂತಲೇ ಹೇಳ್ಬೋದು. ನಿತೀಶ್ ಕುಮಾರ್ ರೆಡ್ಡಿ ರೂಲ್ಡ್ ಔಟ್ ಆಗಿದ್ದಾರೆ. ಅವರ ಬದಲಿಗೆ ಶಿವಮ್ ದೂಬೆ ಅವರು ಆ್ಯಡ್ ಆಗಿದ್ದಾರೆ. ಅದೇ ರೀತಿ ಶಿವಮ್ ದೂಬೆ ಮತ್ತು ಯಶಸ್ವಿ ಜೈಸ್ವಾಲ್, ಸಂಜು ಸ್ಯಾಮ್ಸನ್, ಯುಜ್ವೇಂದ್ರ ಚಹಲ್ ಮೂರು ಜನರಿಗೂ ಕೂಡ ಈ ಸೀರೀಸ್ಗೆ ಫಸ್ಟ್ ಟೂ ಮ್ಯಾಚಸ್ ರೆಸ್ಟ್ ಕೊಟ್ಟಿದ್ದಾರೆ. ನಿನ್ನೆ ಸ್ವಲ್ಪ ರ್ಯಾಲಿ ಇದ್ದ ಕಾರಣ, ಅದೇ ರೀತಿ ಪ್ರೈಮ್ ಮಿನಿಸ್ಟರ್ ಭೇಟಿಯಾಗಿರೋ ಕಾರಣ, ಆ ಕಾರಣಕ್ಕೋಸ್ಕರ ರೆಸ್ಟನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ನಾಳೆಯ ಪ್ಲೇಯಿಂಗ್ 11 ಕಡೆ ನೋಡೋದ್ರೆ ಎಂದಿನಂತೆ ಶುಭ್ಮನ್ ಗಿಲ್ ಅವರಂತೂ ಓಪನ್ ಮಾಡೇ ಮಾಡ್ತಾರೆ. ಅವ್ರ ಜೊತೆಗೆ ಯಶಸ್ವಿ ಜೈಸ್ವಾಲ್ ಅವರು ಓಪನ್ ಮಾಡ್ತಾರೆ. ಅದಾದ ನಂತರ ಋತುರಾಜ್ ಗಾಯಕ್ವಾಡ್ ಅವರು ಇರ್ಬೋದು ಅಂತಲೇ ಹೇಳ್ಬೋದು. ಅದಾದ ನಂತರ ಸಂಜು ಸ್ಯಾಮ್ಸನ್ ಅವರು ಒಂದು ಚಾನ್ಸ್ ಸಿಗೋ ಸಾಧ್ಯತೆ ಜಾಸ್ತಿ ಇದೆ. ನಾಳೆ ಅಭಿಷೇಕ್ ಶರ್ಮಾ ಡೆಬ್ಯೂ ಮಾಡ್ತಾರೆ. ಅದೇ ರೀತಿ ನೆಕ್ಸ್ಟು ರಿಂಕು ಸಿಂಗು ಈ ಸಾಲಲ್ಲಿ ಇರ್ತಾರೆ. ಮೇ ಬಿ ಸಾಯಿ ಸುದರ್ಶನಿಗೂ ಕೂಡ ಒಂದು ಚಾನ್ಸ್ ಸಿಗಬಹುದು. ವಿಕೆಟ್ ಕೀಪರ್ ಸ್ಥಾನದಲ್ಲಿ ಧ್ರುವ್ ಜುರೆಲ್ ಅಥವಾ ಜಿತೇಶ್ ಶರ್ಮಾ, ಇವರಿಬ್ಬರಲ್ಲಿ ಒಂದಿಬ್ಬರಿಗೆ ಚಾನ್ಸ್ ಸಿಗ್ಬೋದು. ಅದೇ ರೀತಿ ಸ್ಪಿನ್ನರ್ಸ್ ಕೋಟಲ್ಲಿ ನೋಡೋದಾದರೆ ರವಿ ಬಿಷ್ಣೋಯ್ ಅವರಿಗೆ ಚಾನ್ಸ್ ಸಿಗುತ್ತೆ ಪಕ್ಕ ಅಂತಲೇ ಹೇಳ್ಬೋದು. ಅವರೇ ಮೇನ್ ಸ್ಪಿನ್ನರು. ಅದೇ ರೀತಿ ಫಾಸ್ಟ್ ಬೌಲರ್ ಕೋಟದಲ್ಲಿ ಅವೇಶ್ ಖಾನು, ಖಲೀಲ್ ಅಹಮದ್, ಮುಖೇಶ್ ಕುಮಾರ್, ಈ ಮೂರು ಜನ ಫಾಸ್ಟ್ ಬೌಲರ್ಸ್ಗಳು ಆಡೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು ನಾಳೆಯ T20 ಪಂದ್ಯಕ್ಕೆ. ಯಾಕಪ್ಪ ಅಂದರೆ ಟೀಮ್ ಇಂಡಿಯಾದಲ್ಲಿ ಯಂಗ್ಸ್ಟರ್ಗಳಿಂದ ಇನ್ನೂ 2 ವರ್ಷ ಬ್ಯಾಕ್ ಮಾಡಬೇಕಾಗುತ್ತೆ. ಯಾಕಪ್ಪ ಅಂದರೆ ಲೆಜೆಂಡ್ಸ್ಗಳು ಈಗಾಗಲೇ ರಿಟೈರ್ಮೆಂಟ್ನ ಘೋಷಣೆ ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ಟೀಮ್ ಇಂಡಿಯಾ ಈ 2026ರ T20 world ಕಪ್ಗೋಸ್ಕರ ಇವಾಗಿಂದನೇ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದೆ ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ. ಬಾಯ್ ಸ್ನೇಹಿತರೆ.